ಭೂಮಿನ ಶೂಟ್ ಮಾಡಿರೋದು ನಾಲ್ಕು ಗೋಡೆ ಮಧ್ಯ ಅಲ್ಲ, ನಲವತ್ತು ಜನಗಳ ಮುಂದೆ. ನಿನಗೆ ಐ ವಿಟ್ನೆಸ್ ಅನ್ನೋದ್ರ ಬಗ್ಗೆ ಐಡಿಯಾ ಇದೆ ಅನ್ಸುತ್ತೆ. ಇಷ್ಟು ಸಾಕ್ಷಿ ಸಾಕನ್ಸುತ್ತೆ ನಿನ್ನ ಅರೆಸ್ಟ್ ಮಾಡೋದಕ್ಕೆ.
ಅವ್ರೆಲ್ಲ ನಿಮ್ ಕಡೆ ಅವರು, ನೀವ್ ಹೇಳ್ಕೊಟ್ಟ ಹಾಗೆ ಅವ್ರು ಸುಳ್ಳು ಹೇಳ್ತಾರೆ ಅಂತ ನಾನ್ ಸಾಬೀತ್ ಮಾಡಿದ್ರೆ?
ಹ್ಮ್ ಇದಕ್ಕಿಂತ ಮುಂಚೆ ಒಂದ್ಸಲಿ ಅರೆಸ್ಟ್ ಮಾಡೋದಕ್ಕೆ ಬಂದಾಗ ನಿಮ್ ತಂದೆ ತುಂಬಾ ಉಪಾಯ ಮಾಡಿ ತಪ್ಪಿಸ್ಕೊಂಡ್ಬಿಟ್ರು. ಅಪ್ಪ ಮಗಳು ಸೇರು ಅಂದ್ರೆ ನಾನು ಸವ್ವಾ ಸೇರು. ನೀವಿಬ್ರು ಎಸ್ಕೇಪ್ ಆಗದೆ ಇರೋ ಹಾಗೆ ನನ್ನ ಹತ್ರ ಸಾಕ್ಷಿ ಇಟ್ಕೊಂಡೆ ನಿಮ್ಮನ್ನ ಒಳಗಡೆ ಹಾಕಕ್ ಬಂದಿರೋದು.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.